Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಕರಿಮಣಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಏನಪ್ಪ ಅಂದರೆ ಅರುಂಧತಿ ಅವರ ಪ್ಲಾನ್ ಕೂಡ ಫುಲ್ಲು ಉಲ್ಟಾ ಆಗಿರುತ್ತೆ. ಯಾಕಪ್ಪ ಅಂದರೆ ಅಲ್ಲಿ ಕರ್ಣನ್ ಬದಲಿಗೆ ಭರತ್ ಅವರು ಇರ್ತಾರೆ, ಅವರಿಗೆ ಶೂಟೌಟ್ ಆಗಿರುತ್ತೆ. ಇಲ್ಲಿ ಶೂಟೌಟ್ ಆಗಿರುತ್ತೆ. ಹಾಗಾಗಿ ಇಲ್ಲಿ ಅನುರಾಧ ಅವರು ತನ್ನ ಮಗನಿಗೇನಾಯಿತೋ, ಅಪಾಯ ಏನಾಗಿದೆಯೋ ಅಂತ ಅಂದ್ಕೊಂಡು ಓಡೋಡಿ ಬಂದು ನೋಡಿದ್ರೆ ಅಲ್ಲಿ ಕುಸ್ತು ಬಿದ್ದಿರೋದು ಕರ್ಣ ಆಗಿರಲ್ಲ, ಭರತ್ ಆಗಿರ್ತಾರೆ. ಆಮೇಲೆ ಇಲ್ಲಿ ಅನುರಾಧ ಅವರು ಭರತ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಹಾಗೆ ಈ ಕಡೆ ಮನೆಗೆ ಕರ್ಣ ಹಾಗೂ ಪ್ರೇಮ್ ಕುಮಾರ್ ಬಂದಿರೋದನ್ನು ನೋಡಿ ಇಲ್ಲಿ ಅರುಂಧತಿಗಂತೂ ತುಂಬ ಟೆನ್ಷನ್ ಶುರು ಆಗಿಬಿಡುತ್ತೆ. ಹಾಗೆ ಇಲ್ಲಿ ತುಂಬ ಟೆನ್ಷನ್ ಮಾಡಿಕೊಂಡು, ಹಾಗಾದರೆ ನಾನು ನನ್ನ ಮಗನಿಗೆ ಅಪಾಯ ಮಾಡಿದ್ನಾ ಅಂತ ಹೇಳಿ ಅರುಂಧತಿ ಅವರು ತುಂಬ ಟೆನ್ಷನ್ ಮಾಡಿಕೊಂಡು ಆಸ್ಪತ್ರೆಗೆ ಹೋಗ್ತಿರ್ತಾರೆ. ಆಗ ಇದನ್ನು ಕರ್ಣ ಅವರು ನೋಡ್ತಿರ್ತಾರೆ. ಹಾಗೆ ಇಲ್ಲಿ ಕರ್ಣ ಅವರು ಬಂದು ಪ್ರಸನ್ನ ಅವರ ಹತ್ರ, ಮಾವ ಏನಾಯಿತು ಮಾವ, ಅಮ್ಮ ಯಾಕೆ ಅಷ್ಟೊಂದು ಟೆನ್ಷನ್ ಮಾಡಿಕೊಂಡು ಹೋದರು, ಏನು ಆಸ್ಪತ್ರೆಗೆ ಹೋದ್ರಾ ಅಂತ ಹೇಳ್ತಿದ್ರಲ್ಲ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಪ್ರಸನ್ನ ಅವರಿಗೆ ಕೇಳಿದಾಗ, ಅದು ಕರ್ಣ ಅದು ಅಂತ ಹೇಳಿ ಈ ಥರ ಭರತ್ಗೆ ಏನೋ ಸ್ವಲ್ಪ ಅಪಾಯ ಆಗಿದೆ ಅಂತೆ, ಅದಕ್ಕೆ ಅವನನ್ನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದಾರಂತೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಇದನ್ನು ಆಯಿ ಕೇಳಿಸ್ಕೊಂಡು ದೊಡ್ಡ ಡ್ರಾಮಾನೇ ಮಾಡಿಬಿಡ್ತಾರೆ. ಅಯ್ಯೋ ನನ್ನ ಮೊಮ್ಮಗನಿಗೆ ಏನಾಗೋಯ್ತು, ನಾನೇ ಈಗಲೇ ನೋಡಬೇಕು, ಪ್ರಸನ್ನ ನನ್ನ ಕರ್ಕೊಂಡೋಗು ಅಂತ ಹೇಳಿದಾಗ ಇಲ್ಲಿ ಆಯಿ ಭರತ್ ಅವರು ನೋಡೋಕೆ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಸಾಹಿತ್ಯ ಹಾಗೆ ಮನೆಯವರೆಲ್ಲರೂ ಕೂಡ ಹಾಸ್ಪಿಟಲ್ಗೆ ಹೋಗ್ತಾರೆ. ಆ ಕಡೆ ಆಸ್ಪತ್ರೆಯಲ್ಲಿ ಅರುಂಧತಿ ಅವರು ಹೋಗಿ ತಲುಪ್ದಾಗೆ ಅಲ್ಲಿ ಅನುರಾಧ ಅವರು ಚೆನ್ನಾಗಿ ಅರುಂಧತಿ ಅವರಿಗೆ ಬೈತಿರ್ತಾರೆ. ನೀನು ಒಬ್ಳು ತಾಯಿ, ನಾನು ನಿನ್ನಂಥ ತಾಯಿನ ನಾನು ಎಲ್ಲೂ ನೋಡಿಲ್ಲ. ನನ್ನ ಮಗನ ಅಪಾಯ ಮಾಡೋಕ್ಕೆ ಹೋಗಿ ನಿನ್ನ ಮಗನಿಗೆ ಅಪಾಯ ಮಾಡಿದ್ಯಾ, ಸಾವಿನ ಬದುಕಿನ ಮಧ್ಯೆ ಒದ್ದಾಡ್ತಿದ್ದಾನೆ, ಈ ಥರ ಮಾಡಿಬಿಟ್ಟಿದ್ಯಾ ನೀನು, ನೋಡು ನಿನ್ನ ಮಗನ ನೋಡು ಅಂತ ಹೇಳಿ ನಿನ್ನ ಮಗನಿಗೆ ಈ ಸ್ಥಿತಿ ನೋಡಿದ್ರೆ ನಿನಗೆ ಅಯ್ಯೋ ಅನ್ಸಲ್ವಾ ಅಂತ ಹೇಳಿ ಅನುರಾಧ ಅವರು ಅರುಂಧತಿಗೆ ಬೈತಿರ್ತಾರೆ. ಆಮೇಲೆ ಇಲ್ಲಿ ಅರುಂಧತಿ ಅವರು ಬಾಯಿ ಮುಚ್ಕೊಂಡು ನಿಂತ್ಕೋ ಅಂತ ಹೇಳಿ ಇಲ್ಲಿ ನನ್ನ ಮಗನಿಗೋಸ್ಕರ ತುಂಬಾ ಹೇಳ್ತಿರ್ತಾರೆ. ಆಮೇಲೆ ಇಲ್ಲಿ ಡಾಕ್ಟರ್ ಆಚೆ ಬರ್ತಾರೆ. ಈಗ ಔಟ್ ಆಫ್ ಡೇಂಜರ್ ಆಗಿದ್ದಾರೆ, ಬಟ್ ಇನ್ನೂ ಪ್ರಜ್ಞೆ ಬಂದಿಲ್ಲ, ವಾರ್ಡ್ಗೆ ಶಿಫ್ಟ್ ಆದಮೇಲೆ ಹೋಗಿ ಮಾತಾಡಿಸ್ಬೋದು ಅಂತ ಡಾಕ್ಟರ್ ಹೇಳಿದಾಗ ಅಲ್ಲಿ ಅರುಂಧತಿ ಅವರು ಭರತ್ ಅವರಿಗೆ ಪ್ರಜ್ಞೆ ಬರಲಿ ಅಂತಲೇ ಕಾಯ್ತಿರ್ತಾರೆ. ಅಲ್ಲಿಗೆ ಸಾಹಿತ್ಯ, ಕರ್ಣ ಹಾಗೂ ಆಯಿ ಪ್ರಸನ್ನ ಎಲ್ಲರೂ ಕೂಡ ಬಂದಿರ್ತಾರೆ. ಆಗ ಅಮ್ಮ ಏನಾಯ್ತಮ್ಮ ಅಂತ ಹೇಳಿ ಭರತಂಗೆ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಕೇಳಬೇಕಾದ್ರೆ ಇಲ್ಲಿ ಅರುಂದತಿ ಅವರು ಅಳೋದಕ್ಕೆ ಶುರು ಮಾಡಿಬಿಡ್ತಾರೆ. ಅದು ಕರ್ಣ ಅಮ್ಮ ಭರತ್ಗೆ ಈ ಥರ ಆಗ್ಬಿಟ್ಟಿದೆಯಂತೆ, ಅವನನ್ನು ವಾರ್ಡ್ಗೆ ಶಿಫ್ಟ್ ಮಾಡ್ತಾರಂತೆ ಅಂದಾಗ ಇಲ್ಲಿ ಕರ್ಣ ಅವರಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಅಯ್ಯೋ ದೇವ್ರೆ, ಇವನು ಯಾಕೆ ಹೀಗೆ ಮಾಡೋಕ್ಕೆ ಹೋದ, ನನ್ನ ಪಾಡಿಗೆ ನಾನು ಮೀಟಿಂಗ್ ಹೋಗಿದ್ದೆ, ಇವನು ನನ್ನ ಬದಲಿಗೆ ಹೋಗ್ಬಿಟ್ಟು ಅವನಿಗೆ ಅವನೇ ಅಪಾಯ ತಂದ್ಕೊಂಡನಲ್ಲ ಅಂತ ಇಲ್ಲಿ ಕರ್ಣ ಅವರು ತುಂಬ ಬೇಜಾರಲ್ಲಿ ನಿಂತಿರ್ತಾರೆ. ಹಾಗೆ ಇಲ್ಲಿ ಸಾಹಿತ್ಯವರು ಹೋಗಿ ಕರ್ಣ ಅವರನ್ನು ಸಮಾಧಾನ ಮಾಡ್ತಿರ್ತಾರೆ. ಅವ್ರಿಗೆ ಪ್ರಜ್ಞೆ ಬಂದಿದೆ, ಬಂದು ಮಾತಾಡ್ಬೋದು ಅಂತ ಹೇಳ್ದಾಗಲೇ ಮನೆಯವರೆಲ್ಲರೂ ಕೂಡ ಮಾತಾಡ್ಸ್ತಿರ್ತಾರೆ. ಇಲ್ಲಿ ಮೊದಲು ಭರತ್ನ ಮಾತಾಡ್ಸಿದ್ದೇ ಕರ್ಣ ಆಗಿರ್ತಾರೆ. ಕರ್ಣ ಅವರು ಭರತ್ನ ಮಾತಾಡ್ಸಿರ್ತಾರೆ. ಯಾಕೋ ಭರತ್ ಹೀಗೆ ಮಾಡಿಕೊಂಡೆ ನೀನು, ನಾನು ಮೀಟಿಂಗ್ ಹೋಗಿದ್ದೆ ಅಲ್ವಾ, ನನ್ನ ಬದಲಾಗಿ ನೀನು ಹೋಗಿ ನಿನಗೆ ಈ ರೀತಿ ಅಪಾಯ ಮಾಡ್ಕೊಂಡ್ಬಿಟ್ಟಲ್ಲ, ಯಾಕೋ ಭರತ್ ಅಂತ ಹೇಳಿ ಕರ್ಣ ಅವರು ಭರತ್ಗೆ ಹೇಳ್ತಾ ಇರ್ತಾರೆ. ಹಾಗಲ್ಲ ಅಣ್ಣ, ಯಾರೋ ಬೇಕು ಅಂತಲೇ ನಿನ್ನ ಟ್ರ್ಯಾಪ್ ಮಾಡಬೇಕು ಅಂತ ಗೊತ್ತಿತ್ತು, ಅದನ್ನು ತಿಳ್ಕೊಳ್ಳೋಕ್ಕೋಸ್ಕರ ನಾನು ಹೀಗೆ ಮಾಡಿದೆ ಅಂತ ಹೇಳಿ ಭರತ್ ಅವ್ರು ಹೇಳ್ತಾರೆ. ಅಲ್ಲ ಕಣೋ, ನಿಂಗೇನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ಏನೋ ಮಾಡೋದು ನಾವು ಅಂತ ಹೇಳಿ ಇಲ್ಲಿ ಕರ್ಣ ಅವರು ತುಂಬ ಬೇಜಾರು ಮಾಡಿಕೊಂಡು ಹೇಳ್ತಿರ್ತಾರೆ. ಆ ಕಡೆ ಭರತ್ ಅವರು ಮಾತು ಕೇಳಿ ಅರುಂಧತಿಗಂತೂ ತುಂಬಾ ಬೇಜಾರಾಗುತ್ತೆ. ಆ ಥರ ಅನುರಾಧ ಅವರು ಮಾತ್ರ ನೋಡದೆ, ನಿನ್ನ ಕೆಟ್ಟ ಬುದ್ಧಿಯಿಂದ ನಿನ್ನ ಮನೆ ಮಗನಿಗೆ ಇಂಥ ಪರಿಸ್ಥಿತಿ ಬಂತು, ಈಗಲಾದರೂ ಸ್ವಲ್ಪ ಬುದ್ಧಿ ಕಲಿ ಅಂತ ಹೇಳಿ ಅನುರಾಧ ಅವರು ಅರುಂಧತಿಗೆ ಹೇಳ್ತಾ ಇರ್ತಾರೆ, ಬೈಕೋತಿರ್ತಾರೆ. ಹಾಗಲ್ಲ ಅಣ್ಣ, ನನಗೇನಾದರೂ ಆದರೆ ಪರವಾಗಿಲ್ಲ ಅಣ್ಣ, ನೀನು ಬದುಕಿರಬೇಕು, ನೀನು ಚೆನ್ನಾಗಿರಬೇಕು, ನೀನೊಬ್ಬ ಇದ್ದರೆ ಸಾಕು, ಮನೆಯವರೆಲ್ರಿಗೂ ಕೂಡ ಖುಷಿಯಾಗಿರ್ತಾರೆ ಅಣ್ಣ. ಬಟ್ಟಲ್ಲಿ ನಿನ್ನ ಖುಷಿಗಿಂತ ನನ್ನ ಪ್ರಾಣ ಹೋದರೆ ನನಗೇನು ಇಲ್ಲ ಅಣ್ಣ ಅಂತ ಹೇಳಿ ಇಲ್ಲಿ ಭರತ್ ಕರ್ಣಂಗೆ ಹೇಳ್ದಾಗ ಭರತ್ ಅವರಿಗಂತೂ ತುಂಬಾ ಕರ್ಣ ಅವರಿಗೆ ಅವ್ರು ಹೇಳಿದ ಮಾತನ್ನ ಕೇಳಿ ಕರ್ಣನ್ಗಂತೂ ಬೇಜಾರಾಗುತ್ತೆ. ಇಲ್ಲಿ ಕರ್ಣ ಸಾಹಿತ್ಯ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲ, ನನಗೆ ಮೀಟಿಂಗ್ ಇರುತ್ತೆ ಅಂತ ಹೇಳಿ ಯಾರು ನನ್ನನ್ನು ಬೇಕು ಅಂತ ಕರೆಸಿದ್ದಾರೆ, ಯಾರು ಕೈವಾಡ ಇರ್ಬೋದು ಅಂತ ಹೇಳಿ ಇಲ್ಲಿ ಕರ್ಣ ಯೋಚನೆ ಮಾಡ್ತಿರ್ತಾರೆ. ಆಮೇಲೆ ಇಲ್ಲಿ ಸಾಹಿತ್ಯ ಅವರು, ಬಿಡಿ ಕರ್ಣ, ಒಟ್ಟಿನಲ್ಲಿ ನಮ್ಮ ಭರತ್ಗೆ ಏನೂ ಅಷ್ಟು ಅಪಾಯ ಆಗಲಿಲ್ಲ, ಅಷ್ಟು ಸಾಕು ದೇವರೇ ಅಂತ ಹೇಳಿ ಅವರು ನಮ್ಮ ಭರತ್ನ ಉಳಿಸ್ಕೊಬಿಟ್ಟ ಅಂತ ಸಾಹಿತ್ಯ ಅವ್ರು ಹೇಳ್ತಾರೆ. ಆಗಲ್ಲ ಸಾಹಿತ್ಯ, ಯಾರೋ ಬೇಕು ಅಂತಲೇ ಈ ಥರ ಪ್ಲಾನ್ ಮಾಡ್ತಿದ್ದಾರೆ, ಯಾರಿರ್ಬೋದು, ಇದರಿಂದ ಏನಾದರೂ ಮತ್ತೆ ಆ ಬ್ಲ್ಯಾಕ್ ರೋಸ್ ಕೈವಾಡ ಇದೆಯಾ, ಅವನೇನಾದರೂ ನನ್ನ ಕೈಯಲ್ಲಿ ಒಂದು ಸತಿ ಸಿಕ್ಕಾಕೊಳ್ಳಿ, ಅವನಂತೂ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಇಲ್ಲಿ ಕರ್ಣ ಅವರು ತುಂಬ ಕೋಪ ಮಾಡ್ಕೊಂಡಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.